ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಪತ್ರಿಕಾ ದಿನಾಚರಣೆ ಅಂಗವಾಗಿ ಇಂದು ಶಿಗ್ಗಾಂವಿ ನಗರದ ನಿರೀಕ್ಷಣಾ ಮಂದಿರದಲ್ಲಿ ಶಿಗ್ಗಾಂವ್ ತಾಲೂಕಾ ಪತ್ರಿಕಾ ವರದಿಗಾರರಿಗೆ ಹಾಗೂ ಪತ್ರಿಕೆಗಳನ್ನು ಹಂಚುವ ವಿತರಕರಿಗೆ ವರುಣ್ಗೌಡ ಪಾಟೀಲ್ ಅವರು ರೇನ್ಕೋಟ್ ಮತ್ತು ರೇನ್ ಜಾಕೆಟ್ ವಿತರಿಸುವ ಮೂಲಕ ಪತ್ರಿಕಾ ದಿನಾಚರಣೆಯನ್ನ ಆಚರಿಸಿದರು. ನಂತರ ಮಾತನಾಡಿದ ವರುಣ್ಗೌಡ ಪಾಟೀಲ್ ಅವರು, ಯಾವುದಕ್ಕೆ ಅಂಜದೆ ಮಳೆಯಲ್ಲಿಯೇ ದಿನಪತ್ರಿಕೆಗಳನ್ನು ಹಂಚುವ ವಿತರಕರು ಸುರಕ್ಷಿತವಾಗಿರಲಿ ಎಂದು ರೇನ್ಕೋಟ್ ಮತ್ತು ಜಾಕೆಟ್ ಅನ್ನು ನೀಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ರಾಘವೇಂದ್ರ ಬಾಸೂರ್, ನಾಗರಾಜ್ ಕ್ಯಾಬಳ್ಳಿ, ವಿನಯರಾಜ್ ಹೊನ್ನಣ್ಣವರ್, ಚೇತನ್ ಮುಂಡಗೋಡ್, ಪ್ರೀತಂ ಅರಳಿಕಟ್ಟಿ, ಅಬೇಶ್ ಹನಗಿ ಮುಂತಾದವರು ಉಪಸ್ಥಿತರಿದ್ದರು. News desk, Raita Dhwani news, Haveri.
ಎಲ್ಲರಿಗೂ ಶುಭಾಶಯಗಳು. ಆಕ್ಚುಲಿ ನನಗೆ ಈ ಮಟ್ಟ ವರುಣ್ ಪಾಟೀಲ್ ಅಂತ ಹೆಸರು ಬರ್ಬೇಕಂದ್ರೆ ಎಲ್ಲ ನಿಮ್ಮ ಗುರುಗಳಿಂದ ಬಂದಿದೆ. ಯಾಕಂದ್ರೆ ನಾವು ಏನಂತಂದ್ರೆ ನಾವು ಶಾಲೆ ಕಲಿಯೋ ಗುರುಗಳೇ ನಮ್ಗೆಲ್ಲ ಎ ಬಿ ಸಿ ಡಿ ಹೇಳ್ಕೊಡ್ತಿದ್ರು. ನಾವು ಈ ವಯಸ್ಸಿನ ನಮ್ಮ ಗುರುಗಳ ಅಂತ ನಾವು ಪತ್ರಕರ್ತರು. ಯಾಕಂದ್ರೆ ನಮ್ಮ ಶಾಲೆ ಎಲ್ಲ ಮುಗ್ದೈತಿ, ನಾವ್ ಏನ್ ಮುಂದೆ ನಾವು ಎಲ್ಲರೂ ಜನಕ್ಕೆ ಸಹಾಯ ಮಾಡ್ಬೇಕು ಅನ್ನೋದು ಅಂತದ್ದು. ಯಾಕಂದ್ರೆ ನಮ್ಮ ಮುಂದೆ ಏನ್ ಮಾಡ್ಬೇಕು ಅನ್ನೋದು ಹೇಳ್ಕೊಟ್ರು ನಮ್ಮ ಪತ್ರಕರ್ತರು. ನಾವ್ ಏನ್ ಮಾಡಿದ್ರು ಸಮಾಜಕ್ಕೆಲ್ಲ ತೋರ್ಸ, ನಾ ಏನ್ ಮಾಡಿದ್ರು ಸಮಾಜಕ್ಕೆಲ್ಲ ತೋರ್ಸ್ಕೊಡಂತ ಪತ್ರಕರ್ತರು. ನಿಮ್ಮಿಂದ ತುಂಬಾ ಬೆಳೆದಿದ್ದೇನೆ, ನಮ್ಗೆ ತುಂಬಾ ಖುಷಿಯಾಗೈತಿ. ನಾನು ಹೇಳಿ ನಾನು ಮುಗಿಸ್ತೇನೆ. ದಯವಿಟ್ಟು ನಾನು ಹೆಚ್ಚು ಮಾತಾಡಲ್ಲ, ನಾನು ಹೆಚ್ಚು ಮಾತಾಡಿ ಬರಲ್ಲ, ಕ್ಷಮಿಸಿ ಏನಾರ ತಪ್ಪಾಗಿ.
ಫಸ್ಟ್ ಏನಲ್ರಿ, ನಾವು ಯಾವಾಗ ಕೇಳಿದ್ರು ಅವ್ರ ಪಾಪ ಯಾವುದೇ ಆ, ಸಂದರ್ಭದಲ್ಲಿ ಸರ್ ಇಂಥ ಸಮಸ್ಯೆ ಇದೆ ಅಂದ್ರೆ ಸ್ಪಂದನೆ ಮಾಡ್ತಾರೆ. ಒಳ್ಳೆ ಒಳ್ಳೆ ಸಹಾಯ ಅವರ ಅವರಲ್ಲಿ. ಜೊತೆಗೆ ಅವರಲ್ಲಿ ನಾನು ಕಂಡ್ಕೊಂಡಿದ್ದೀನಿ ಅಂದ್ರೆ, ಅವರು ರೈತರು ಮತ್ತು ರೈತ ಕಾರ್ಮಿಕರ ಬಗ್ಗೆ ಅಪಾರವಾದ.
ಸಮಸ್ಯೆಗಳಿರೋ ಇರುವಂತ ಆ, ವ್ಯಕ್ತಿಗಳನ್ನ ನಾವು ಸಂಪರ್ಕ ಮಾಡಿದ್ರೆ ಸಮಸ್ಯೆಗಳನ್ನ ನಾವು ಆ ಆ ಒಂದು ಸಮಸ್ಯೆಯನ್ನು ಪರಿಹಾರ ಮಾಡ್ಬೋದಲ್ಲ ಅನ್ನುವಂತ ಒಂದು ಉದ್ದೇಶ ಅವ್ರಿಗೆ ಇರ್ಬೋದು ಅಂತ ನನ್ನ ಭಾವನೆ. ಸೊ ಆ ನಿಟ್ಟೊಳಗಡೆ ಆ, ಆ, ಈ ಒಂದು ಸಂದರ್ಭದಲ್ಲಿ ಆ, ಪತ್ರಿಕಾ ವಿತರಕರನ್ನ ಗುರುತಿಸಿ ಈ ಒಂದು ಮಳೆಗಾಲ ಟೈಮಲ್ಲಿ ಜರ್ಕಿನನ್ನ ಇದೇ ಒಂದೇ ಅಂತಲ್ಲ, ಈ ಕಳೆದ ಆ, ಅವ್ರು ಯಾವಾಗ ತಮ್ಮ ನಮ್ಮ ನಮ್ಮ ಸಂಪರ್ಕದಲ್ಲಿಲ್ಲ ಅವಾಗಿಂದಾನು ಆ ಒಂದು ಕೆ- ಸೇವೆಯನ್ನ ಮಾಡ್ಕೋತ ಬರ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ಆ, ಕಳಕಳಿ ನಮ್ಮ ವರದಿಗಾರರ ಮೇಲೆ ನಿರಂತರವಾಗಿರ್ಲಿ. ಸೊ ಅವರು ಇನ್ನೂ ಹೆಚ್ಚು ಅವ್ರು ಅಂದ್ಕೊಂಡಂತದ್ದು ಎಲ್ಲವೂ ಆಗ್ಲಿ ಅನ್ನುವಂಥದ್ದು ನಮ್ಮ ಆಶಯ. ಸೊ ಅದಕ್ಕೆ ಆ, ನಾವು ಸಹಾಯ ತಗೊಂಡಂತವ್ರು ಸಹಿತ ಅವರಿಗೆ ಬೆಂಬಲವಾಗಿ ನಿಲ್ಲೋಣ ಅನ್ನುವಂಥದ್ದು ಈ ಒಂದು ಸಂದರ್ಭದಲ್ಲಿ ಹೇಳಿ, ಈ ನಮ್ಮನ್ನ ಆ, ಈ ಒಂದು ಪ್ರವಾಸಿ ಮಂದಿರದಲ್ಲಿ ಇವತ್ತು ನಮ್ಮ ಜೊತೆ ನೇರವಾಗಿ ಭೇಟಿಯಾಗಿರುವಂಥದ್ದು ಖುಷಿ ತಂದೈತೆ ಅಂತೇಳಿ ನಾನು.
ಪತ್ರಿಕಾ ಮೊದ್ಲು ನೆನಪು ಬರೋದು ಪತ್ರಕರ್ತರ. ಆ ಕಾರ್ಯಕ್ರಮ ಮಾಡಿದ್ರೆ ಅನುಕೂಲ ಆಕತಿಲ್ಲ ಜನಕ್ಕೆ ಅನ್ನುವಂಥದ್ದು, ಪ್ರಚಾರಕ್ಕೋಸ್ಕರ ಅಲ್ಲ, ಆ ಕಾರ್ಯಕ್ರಮ ಜನಕ್ಕೆ ಮುಟ್ಟಬೇಕು, ಅನುಕೂಲ ಆಕತಿಲ್ಲ ಇಂಥ ಮಾಡಿದ್ರ ಅಜ್ಜಾರನ್ ಕೇಳ್ರಿ, ಅವ್ರ ಹಿರಿಯರನ್ನ ಕೇಳಿ ಮಾಡೋಣ ಅನ್ನುವಂತ ಮಾತೇನೈತಲ್ಲ ಅದು ಯಾರಿಗೂ ಕೂಡ ಬರಂಗಿಲ್ಲ. ಎಲ್ರಿಗೂ ಅವ್ರವ್ರ ವೈಯಕ್ತಿಕ.